ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 23ರ PROMO. ತುಂಬ ನೋವಾಗ್ತಿದೆಯೇನೆ? ಇಲ್ಲ, ತುಂಬ ಭಯ ಆಯಿತು ಅಷ್ಟೇ. ಅವಳನ್ನೊಮ್ಮೆ ತೀಕ್ಷ್ಣವಾಗಿ ನೋಡಿ ತನ್ನತ್ತ ಸೆಳೆದು ತನ್ನ ಒಂದು ಕೈಯಲ್ಲಿ ಅವಳನ್ನು ಎದೆಗಾನಿಸಿ ಹಿಂದಕ್ಕೆ ಬಾಗಿ ಮೆತ್ತಗೆ ಗಾಯದ ಮೇಲೆ ಕರವಸ್ತ್ರದಿಂದ ಒತ್ತಿದ ಭವಿಷ್. ಅರಳು ಕಂಗಳಲ್ಲಿ ಈಗಲೂ ನೀರು ತೊಟ್ಟಿಕ್ಕುತ್ತಿತ್ತು. ಅಪಾಯವನ್ನರಿತಿದ್ದ ಸುಪ್ತ ಅವನನ್ನು ತನ್ನತ್ತ ಸೆಳೆದುಕೊಂಡಿದ್ದಳಲ್ಲ. ಇಬ್ಬರೂ ನೆಲಕ್ಕೆ ಬಿದ್ದಾಗ ಅವಳ ಮೈಮೇಲೆಯೇ ಬಿದ್ದಿದ್ದನಲ್ಲ ಭವಿಷ್. ಅವಳ ಹಿಂದಲೆಗೆ ಕಲ್ಲು ತಗಲಿತ್ತೇನೋ, ಏಟಾಗಿ ಹನಿ ಹನಿಯಾಗಿ ರಕ್ತ ಜಿನುಗುತ್ತಿತ್ತು. ಅಲ್ಲಿಂದ ಜಿನುಗುವ ರಕ್ತ ಅವಳ ರೇಷ್ಮೆಯಷ್ಟೇ ಮೃದುವಾದ ಒತ್ತು ಕೂದಲನ್ನು ಒದ್ದೆ ಮಾಡುತ್ತಿತ್ತು. ಅದನ್ನು ಕಂಡಾಗ ಅವನ ಹೃದಯ ವಿಲವಿಲನೆ ಒದ್ದಾಡಿತು. ತನಗಾಗಿ ಅವಳ ಜೀವದ ಹಂಗು ತೊರೆದು ತನ್ನನ್ನು ರಕ್ಷಿಸಿದ್ದಳಲ್ಲ. ಈಗ 2-3 ಗಂಟೆಯ ಮೊದಲು ಮನೆಯಿಂದ ಹೊರಟಾಗಲೂ ಅವಳನ್ನು ತನ್ನ ವಾಗ್ಬಾಣಗಳಿಂದ ಜರಿಯುತ್ತಲೇ ಬಂದಿದ್ದ. ತನ್ನ ತಂದೆಯ ಕೊಲೆ ಮಾಡಿದ ಕೊಲೆಗಡುಕಿ, ಕೊಲೆಪಾತಕಿ ಎಂದೇ ಸಂಬೋಧಿಸುತ್ತಿದ್ದನಲ್ಲ. ಅವಳಿಗೆ ಶಿಕ್ಷೆ ಕೊಡಿಸುವುದೇ ತನ್ನ ಮೂಲ ಉದ್ದೇಶ. ಅದನ್ನು ಮಾಡಿಯೇ ತೀರುತ್ತೇನೆ ಎಂಬಂತೆ ತನಗೆ ಸಿಕ್ಕಿದ ಸಾಕ್ಷ್ಯ ಸಮೇತ ಹೇಳಿದ್ದ. ಅಷ್ಟೇ ಏಕೆ, ಈಗ ಅವನನ್ನು ಸೆಳೆದುಕೊಂಡಿದ್ದಕ್ಕೂ ಇನ್ನಿಲ್ಲದ ಅವಮಾನ ಮಾಡಿದ್ದ. ಮದುವೆಯಾಗಿ ಈ 6 ತಿಂಗಳಲ್ಲಿ ಒಂದೊಮ್ಮೆ ಕೂಡ ಅವಳು ಅವನೊಂದಿಗೆ ಆ ರೀತಿ ವರ್ತಿಸಿದವಳೇ ಅಲ್ಲ. ಅವನ ಮೈಮೇಲೆ ಬಿದ್ದುಕೊಂಡು ಬರುತ್ತಲೇ ಇರಲಿಲ್ಲ. ತನ್ನ ಕಟುನುಡಿಗಳು ಅವಳ ಮೃದು ಮನಸ್ಸಿಗೆ ಅದೆಷ್ಟು ನೋವುಂಟು ಮಾಡಿರಬಹುದು. ಇಂದೇ ಈಗಲೇ ಮೊದಲ ಬಾರಿ ಅವಳ ಬಗ್ಗೆ ಯೋಚಿಸುತ್ತಿದ್ದಾನೆ ಭವಿಷ್. ಆದರೂ ಅವಳೊಂದಿಗೆ ಮೃದು ಭಾವನೆಯನ್ನು ವರ್ತಿಸಲು ಅವನ ಈಗೋ ಅದಕ್ಕೆ ಒಡಂಬಡುತ್ತಿಲ್ಲ. ಇದುವರೆಗೂ ಒಮ್ಮೆಯೂ ಅವಳತ್ತ ಧನ್ಯತೆಯ ನೋಟ ಬೀರದವನು ಇಂದು ಮೊದಲ ಬಾರಿಗೆ thanks ಎಂದು ಹೇಳಿದಾಗ ಆ ನೋವಿನ ನಡುವೆಯೂ ಕಣ್ಣರಳಿಸಿ ಕಾಸಗಲ ಮಾಡಿಕೊಂಡು ಅತ್ಯಾಶ್ಚರ್ಯದಿಂದ ಕಣ್ಣು ಮುಚ್ಚಲು ಮರೆತವಳಂತೆ ಅವನನ್ನೇ ನೋಡಿದಳು ಹುಡುಗಿ. ಅವಳೇನೂ ಮಾತಾಡಲಿಲ್ಲ. ವೀಕ್ಷಕರೇ, ಇವತ್ತು ಈ ಕತೆ ಹಾಕ್ಲಾ ಅಥವಾ ಪ್ರೀತಿಸುವೆ ಕತೆ ಹಾಕ್ಲಾ? ಕಮೆಂಟ್ ಮಾಡಿ ತಿಳಿಸಿ. Thank you for watching.